Jaipur. ಜೈ ಅಂದರೆ ಮಹಾರಾಜ ಜೈಸಿಂಗ್, ಪುರ ಅಂದರೆ ಸಿಟಿ. Jaipur ಮಹಾರಾಜ ಜೈಸಿಂಗ್ ಅವರ ಹೆಸರಲ್ಲಿ ಇದೆ. ಇದು ರಾಜಸ್ಥಾನದ ಕ್ಯಾಪಿಟಲ್ ಸಿಟಿ ಮತ್ತು pink city ಆಫ್ ಇಂಡಿಯಾ ಅಂತಾನೂ ಕರೀತಾರೆ. ಈ ಸಿಟಿ ಬರೀ ಪಿಂಕ್ ಕಲರಲ್ಲಿಲ್ಲ, ಇದು one of the most colourful city in India ಅಂತಾನೂ ಕರೀತಾರೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೋರ್ ಮಾಡಿದೆ ಹವಾ ಮೆಹಲ್, amer fort. ಇವತ್ತು ನಾನು ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ Jal mahal ಮತ್ತು Albert hall museum. ಈ Albert hall museum ಅಲ್ಲಿ ಒಂದು ಈಜಿಪ್ಟಿನ mummy ಕೂಡ ಇದೆ, ಅದನ್ನು ತೋರಿಸ್ತೀನಿ. ದಯವಿಟ್ಟು ವಿಡಿಯೋನು ಲಾಸ್ಟ್ವರೆಗೂ ನೋಡ್ತಾ ಇರಿ. Let's begin guys.
So hello guys, welcome back to my YouTube channel. Friends, ಈಗ amer fort ಎಕ್ಸ್ಪ್ಲೋರ್ ಮಾಡ್ಕೊಂಡಿದ್ದಾಯ್ತು. ಅದನ್ನು ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಸೊ ಈಗ ನಾನು ಹೋಗ್ತಾ ಇದ್ದೀನಿ Jal mahal ನೋಡೋಕ್ಕೆ. ಈ amer fort ಹತ್ರ ಕಂಪ್ಲೀಟ್ ನಾಲ್ಕು ಕಡೆನೂ ಫೋರ್ಟ್ಸೇ ಫೋರ್ಟ್ ಗುರು, ಜಾಸ್ತಿ ಕೋಟೆಗಳಿದಾವೆ. ಇದು ಒಂಥರ ಒಂದೇ ಟೌನ್ ಇದು. ಇದರಲ್ಲಿ ಜನ ಬಂದು ತಮ್ಮ ಜೀವನವನ್ನು ಮಾಡ್ತಾ ಇದ್ದಾರೆ. ಸೊ ನೋಡಿ, ಅಲ್ಲೊಂದು ಫೋರ್ಟು, ಅಲ್ಲಿ ಮೇಲೆ ಕೂಡ ಹೋಗ್ಬೋದಾ, ಬಟ್ ಅಲ್ಲಿ ಹೋಗೋಕೆ ಅಲೋ ಇದೆಯೋ ಇಲ್ವೋ ಗೊತ್ತಿಲ್ಲ. ಈ ಕಡೆ amer fort ಇದೆ.
ಈ ಕಡೆನೂ ಅಷ್ಟೇ, ಮುಂದ್ಗಡೆ ಒಂದು ಫೋರ್ಟ್ ಇದೆ. ಇಲ್ಲಿ ಜನ ಎಲ್ಲ ತಮ್ಮ ಟೈಮನ್ನು ಸ್ಪೆಂಡ್ ಮಾಡ್ತಿದ್ದಾರೆ.
ಸೊ ಬನ್ನಿ ಗೈಸ್, ಈಗ ಹೋಗ್ಬಿಡು Jal ಮಹಲ್ಗೆ ಹೋಗೋಣ. ನಂತರ Albert hall museum ಇದೆ, ಅದೇ ಎಕ್ಸ್ಪ್ಲೋರ್ ಮಾಡೋಣ. ಇನ್ನೂ ಕೆಲವೊಂದು ಪ್ಲೇಸಸ್ ಇದೆ, ಅದೆಲ್ಲ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ.
ನಾನು ಬಂದಿದ್ದೀನಿ Jal mahal ಹತ್ರ.
ಗೈಸ್, ಇದು ಬಂದು Jal mahal.
ಈ Jal ಮಹಲಲ್ಲಿ ಸೆಂಟ್ರಲ್ಲಿ
ಒಂದು ಪ್ಯಾಲೇಸ್ ಇದೆ, ಆ ಮೆಹಲ್ ಇದೆ. ಅದ್ರಲ್ಲಿ ಸೆಂಟ್ರಲ್ಲಿ ಯಾರು ಹೋಗಲ್ಲ. ಸರೌಂಡಿಂಗ್ ಮೌಂಟೇನ್ಸ್ ಇದಾವೆ. ಯಾವಾಗ ಮಳೆ ಬಿದ್ದಾಗ ನೀರ್ ಹರ್ಕೊಂಡ್ ಬಂದು ಈ ಸರೋವರ ಅಲ್ಲಿ ಬರುತ್ತದೆ.
ಇಲ್ಲಿ ನೋಡ್ಬೋದು ಗುರು, ಜನ ಬಂದ್ಬಿಟ್ಟು ಈ ಥರ ಬಾಟಲ್ಸ್ ಎಲ್ಲ ಎಸ್ದು ನೀರು ಗಲೀಜು ಮಾಡಿಬಿಟ್ಟಿದ್ದಾರೆ. ಸ್ಮೆಲ್ ಹೊಡಿತದೆ, ಬಟ್ ನೋಡೋಕ್ಕಂತೂ ಸೂಪರ್ ಆಗಿದೆ ಈ ಪ್ಲೇಸ್. ಇದನ್ನ Jal mahal ಅಂತಾರೆ. ಇದು ಬಂದು one of the top tourist attraction in Jaipur.
Amer fort ಹೋಗೋ ರೋಡಲ್ಲೇ ಇದು ನಮಗೆ Jal mahal ಸಿಗೋಗುತ್ತೆ. ಸೊ ನಾನು ಬಂದಿದ್ದೀನಿ, ಮಧ್ಯಾಹ್ನ ಬಂದಿದ್ದೀನಿ. ಸೊ ಆಗ ಫುಲ್ ಬಿಸಿಲಿದೆ, ಅದೇ ಈವ್ನಿಂಗ್ ಟೈಮ್ಸ್ ಅಷ್ಟು ಬಿಸಿಲಿರಲ್ಲ.
ಸೊ ಇಲ್ಲಿ ರಾಜಸ್ಥಾನ ಟ್ರೆಡಿಷ್ನಲ್ ಡ್ರೆಸ್ ಹಾಕ್ಕೋಬೋದು.
ಸೊ ಈ Jal mahal ಬಂದು ಆಮೀರ್ ಫೋರ್ಟ್ಗೆ ಹೋಗುವ ದಾರಿಯಲ್ಲೇ ಈ Jal mahal ಬರುತ್ತೆ. ಇಲ್ಲಿಂದ amer fort ಬಂದು ಜಸ್ಟ್ 2 ಕಿಲೋಮೀಟ್ರಲ್ಲಿ ನಮಗೆ amer fort ಸಿಗುತ್ತೆ. ಈ Jal mahal ನೀರು ಜಾಸ್ತಿ ಇರೋ ಕಾರಣದಿಂದ ಇನ್ನೂ ಒಳಗಡೆ ಇದೆ. ಎಸ್ಪೆಷಲಿ ಮಳೆ ಬಿದ್ದಾಗ ಇನ್ನೂ ಚೆನ್ನಾಗಿರುತ್ತೆ ನೋಡೋಕ್ಕೆ ಈ ಸುಂದರವಾದ Jal mahal. ಸೊ ಇಲ್ಲಿರೋ ನೀರಿಗೆ ಮಾನ್ ಸರೋವರ ಅಂತಾರೆ. ಮಾನ್ ಸರೋವರ ಮಧ್ಯೆ ಇರುವ ಮೆಹಲ್ಗೆ Jal mahal ಅಂತ ಕರೀತಾರೆ. ಇಲ್ಲಿ ಶಾಪಿಂಗ್ ಮಾಡ್ಬೋದು, ಎಸ್ಪೆಷಲಿ ರಾಜಸ್ಥಾನಿ ಟ್ರೆಡಿಷನಲ್ ಟ್ಯಾಟೂಸ್ ಎಲ್ಲ ಹಾಕ್ಸ್ಬೋದು.
ರಾಜಸ್ಥಾನಿ ಸ್ಪೆಷಲ್ ಮಟ್ಕಾ ಕುಲ್ಫಿದು ತಿನ್ಬೋದು ಇಲ್ಲಿ. ಇಲ್ಲಿ ರಾಜಸ್ಥಾನಿ ಟ್ರೆಡಿಷ್ನಲ್ ಡ್ರೆಸ್ ಹಾಕೊಂಡ್ಬಿಟ್ಟು ಫೋಟೋಸ್ ಎಲ್ಲ ತೆಗೆಸ್ಬೋದು. ಈವ್ನಿಂಗ್ ಟೈಮ್ಸ್ ಇನ್ನೂ ಚೆನ್ನಾಗಿರುತ್ತದೆ ಈ ಪ್ಲೇಸಸ್ ಎಲ್ಲ.
ರಾಜಸ್ಥಾನದಲ್ಲಿ ಎಸ್ಪೆಷಲಿ ಲೇಡೀಸ್ಗೆ ಗುರು ಈ ಜೂತೀಸ್ ಫೇಮಸ್.
ಸೊ ಇಂಥ ಕಡೆ ಲೇಡೀಸ್ಗೆ ಶಾಪಿಂಗ್ ಮಾಡೋಕ್ಕೆ one of the best place. And ಮತ್ತೇನೆಂದರೆ ಇಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ರೇಟಿಗೆ ರಾಜಸ್ಥಾನಿ ಟ್ರೆಡಿಷ್ನಲ್ ಜ್ಯುವೆಲರಿ ಆ್ಯಂಡ್ ಬಟ್ಟೆಗಳೆಲ್ಲ ಸಿಗುತ್ತೆ.
ಇಲ್ಲಿಂದ ವ್ಯೂ ನೋಡ್ಬೋದು ಗುರು. ನಾನು ಆವಾಗಲೇ ಅಲ್ಲೆಲ್ಲೋ ನಿಂತಿದ್ದೆ ನೋಡಿ. ಇದು ಬಂದು ರಾಜಸ್ಥಾನದ ಟ್ರೆಡಿಷ್ನಲ್ ಡ್ರೆಸ್ ಹಾಕಿಕೊಂಡು ಫೋಟೋ ತೆಗ್ಸೋದು. ಆ ಥರ ರಾಜಸ್ಥಾನ್ ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ ಫೋಟೋ ತೆಗ್ಸೋದೇ ಒಂಥರ ಚೆನ್ನಾಗಿರುತ್ತೆ. ಇದು ಬಂದು ಮೀನುಗಳಿಗೆ ಊಟ ಹಾಕೋದು. ये मछली के लिए ये किस चीज़ का बना है?
ये आटा है।
अच्छा अच्छा,
खिला दो एक बार, ले आओ, दे दो क्या 10 रुपए का।
ಮೀನು ನೋಡಿ ಗುರು ಎಷ್ಟಿದಾವೆ. ವಾವ್, I think ಇಲ್ಲಿ ಚಿಕ್ಕ ಚಿಕ್ಕ ಮೀನುಗಳಿದಾವೆ, ಒಳಗಡೆ ಇನ್ನ ಎಷ್ಟು ದೊಡ್ಡ ದೊಡ್ಡ ಮೀನುಗಳಿರ್ಬೇಕು. ಈ ಕಡೆ ದೊಡ್ಡ ದೊಡ್ಡ ಮೀನುಗಳಿದಾವೆ ಗುರು.
ಜಲ್ಮೆಹಲ್ದು ಕಂಪ್ಲೀಟ್ 360 ಡಿಗ್ರಿ ವ್ಯೂ ನೋಡ್ಬೋದು, ಈ ರೀತಿ ಇದೆ. ಆಚೆಕಡೆ ಇಲ್ಲಿ ಈ ಕಡೆ ಫುಟ್ಪಾತಲ್ಲಿ ಕಂಪ್ಲೀಟ್ ಆಗಿ ಶಾಪಿಂಗ್ ಮಾಡೋ ಪ್ಲೇಸ್ ಇದೆ. ಜನ ಬಂದ್ಬಿಟ್ಟು ಫುಲ್ ಶಾಪಿಂಗ್ ಮಾಡ್ತಾರೆ. ಆ್ಯಂಡ್ ಈ ಕಡೆ ಬ್ಯೂಟಿಫುಲ್ ವ್ಯೂ ಕಾಣಿಸುತ್ತೆ, ನೋಡ್ಬೋದು ಕಂಪ್ಲೀಟ್ ಸರೌಂಡಿಂಗ್ ಬೆಟ್ಟಗಳು.
ಫ್ರೆಂಡ್ಸ್, ಇಲ್ಲಿನ ನನಗೆ ಲೋಕಲ್ಸ್ ಹೇಳಿದ್ದು, ಯಾರೋ ಒಬ್ಬ ಹೋಗ್ಲೇಬೇಕಂತ ಹಠ ಮಾಡ್ದಂತೆ. ಸೊ ಅವ್ನು ಹೋದಂತೆ, ಅಲ್ಲೇ ಪಾಪ ಸತ್ತೋದಂತೆ, ಒಳಗಡೆ ಇನ್ನು ಬರೋಕ್ಕಾಗಿಲ್ಲ ಅಂತ. ಇಲ್ಲಿ ಫ್ರೆಂಡ್ಸ್ Jal mahal ನೋಡಿದ್ದಾಯ್ತು. ಈಗ ಮತ್ತೊಂದು ಬೇರೆ ಪ್ಲೇಸಿಗೆ ಹೋಗೋಣ. ನಾನು ಹೋಗ್ತಾ ಇದ್ದೀನಿ Albert hall museum ಗೆ ಮತ್ತು ಸಿಟಿ ಸೆಂಟರ್ ಅದೆಲ್ಲ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡೋಣ. ಮತ್ತು ಜಂತರ್ ಮಂತರ್ಗೂ ಕೂಡ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಅಲ್ಲಿ ನೋಡ್ತಾ ಇರಿ. ನೋಡಿ, ಕಪಲ್ಸ್ ಇದ್ರೆ ಈ ಥರ ಫೋಟೋ ಶೂಟ್ ಮಾಡಿಸ್ಬೋದು ರಾಜಸ್ಥಾನಿ ಟ್ರೆಡಿಷ್ನಲ್ ಡ್ರೆಸ್ ಹಾಕ್ಸ್ಕೊಂಡು. ಸೊ ಗೈಸ್, ಬೆಳಗ್ಗೆಯಿಂದ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಸೊ ಈಗ ಚೋಲಾ ಭಟೂರ ತಿಂತಾ ಇದ್ದೀನಿ. ಒಂದು 40 ರುಪೀಸ್ ತಿಂತ ಪ್ಲೇಟು. ಬ್ರೇಕ್ಫಾಸ್ಟಿಗೆ ರಾಜಸ್ಥಾನಿ ಚೋಲಾ ಭಟೂರ ತಗೊಂಡಿದ್ದೆ. ಜೊತೆಗೆ ಉಪ್ಪಿನಕಾಯಿ. ಈಗ ನಾನು ಹೋಗ್ತಾ ಇದ್ದೀನಿ Albert hall museum. ಈ ಥರ ಬ್ಯಾಟ್ರಿ ಗಾಡಿಯಲ್ಲಿ 40 ರೂಪಾಯಿ ಚಾರ್ಜು, ಜಸ್ಟ್ 1.5 ಕಿಲೋಮೀಟರ್ ಇದೆ.
ನೋಡಿ, ಈ ಥರ ಬ್ಯಾಟ್ರಿ ಗಾಡಿಯಲ್ಲಿ ಆರಾಮಾಗಿ ಹೋಗ್ಬೋದು ಗುರು.
ಅಚ್ಚಾ ಅಚ್ಚಾ. ನಾನು ಜೌರಿ ಬಜಾರಲ್ಲಿ ಬಂದಿದ್ದೀನಿ. ಇದು ಬಂದು ಜ್ಯುವೆಲರಿ, ಜೆಮ್ಸು ಅದಕ್ಕೆ ಫೇಮಸ್ಸು. ಮತ್ತು ಬಟ್ಟೆ ಆ್ಯಂಡ್ ಫುಟ್ವೇರ್ಸು ಎಲ್ಲ ಚೀಪ್ ಆ್ಯಂಡ್ ಬೆಸ್ಟ್ ರೇಟಿಗೆ ಸಿಗುತ್ತೆ. ಒಳ್ಳೆ ಒಳ್ಳೆ, ಎಸ್ಪೆಷಲಿ ಲೇಡೀಸ್ ಶಾಪಿಂಗ್ ಮಾಡೋಕ್ಕೆ one of the best place ಇದು. ರಾಜಸ್ಥಾನಿ ಟ್ರೆಡಿಷ್ನಲ್ ಡ್ರೆಸ್ಸಸ್ಸು ಎಲ್ಲ ಚೆನ್ನಾಗಿರುತ್ತೆ. Albert hall museum ಒಳಗಡೆ ಬಂದಿದ್ದೀನಿ. ಎಂಟ್ರಿ ಫೀ ಬಂದು 52 ರೂಪಾಯಿ ತಗೊಂಡಿದ್ದಾರೆ. ಇದು ಮುಂದ್ಗಡೆಯಿಂದ ವ್ಯೂ ಈ ರೀತಿ ಇರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಹೋಗ್ಬಿಟ್ಟು ನೋಡೋಣ. So finally friends, Albert Hall museum ಒಳಗಡೆ ಬಂದಿದ್ದೀನಿ. ಈಗ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಆ್ಯಕ್ಚುಲಿ ಕ್ಯಾಮ್ರಾ ಅಲೋ ಮಾಡಿಲ್ಲ, ಅದಕ್ಕೋಸ್ಕರ ಮೊಬೈಲಲ್ಲೇ ಶೂಟ್ ಮಾಡಬೇಕಾಯ್ತು ಈಗ.
ರಾಜಸ್ಥಾನವನ್ನು ಆಳಿರುವ ರಾಜರ ಬಗ್ಗೆ ಕಂಪ್ಲೀಟ್ ಆಗಿ ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ ಮತ್ತು ರಾಜರ ಫೋಟೋಸ್ ಎಲ್ಲ ಕಂಪ್ಲೀಟ್ ಆಗಿ ಹಾಕಿದ್ದಾರೆ.
ಫ್ರೆಂಡ್ಸ್, ಇಲ್ಲಿನ ಸ್ಪೆಷಾಲಿಟಿ ಏನಂದ್ರೆ ಇಲ್ಲಿ ಒಂದು ಈಜಿಪ್ಟಿನ mummy ಕೂಡ ಇದೆ, ಅದನ್ನ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್ ಒಳಗಡೆ ಹೊರಟು.
ಹಳೆ ಕಾಲದಲ್ಲಿ ರಾಜರ ಪ್ಯಾಲೇಸಲ್ಲಿ ಈ ಥರ ಕಾರ್ಪೆಟ್ಸ್ ಯೂಸ್ ಆಗ್ತಾ ಇತ್ತು. ಫ್ರೆಂಡ್ಸ್, ಹಳೆ ಕಾಲದಲ್ಲಿ ರಾಜರು ಯೂಸ್ ಮಾಡ್ತಾ ಇದ್ದ ವಸ್ತುಗಳನ್ನು ಇಲ್ಲಿ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಅದರಲ್ಲಿ ವೆಪನ್ಸ್, ಗನ್ಸ್, ಆರ್ಟಿಫ್ಯಾಕ್ಟ್ಸ್, ಮೂರ್ತಿಗಳು, ಹಳೆಗಾಲದ ಜ್ಯುವೆಲರಿ ಎಲ್ಲವನ್ನು ಇಲ್ಲಿ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಫ್ರೆಂಡ್ಸ್, ಹಳೆ ಕಾಲದಲ್ಲಿ ರಾಜರು ಯೂಸ್ ಮಾಡ್ತಾ ಇದ್ದ ಕತ್ತಿಗಳು, ಖಡ್ಗಗಳು ಮತ್ತು ಗನ್ಸು, ವೆಪನ್ಸು ಕಂಪ್ಲೀಟಾಗಿ ಇಲ್ಲಿ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಅದನ್ನು ಇಲ್ಲಿ ನೋಡ್ಬೋದು. ಮತ್ತು ಸೈನಿಕರು ಈ ಥರ ಬಟ್ಟೆಯನ್ನು ಧರಿಸಿ ಯುದ್ಧಕ್ಕೆ ಹೋಗ್ತಾ ಇದ್ದಿದ್ದು.
ಫ್ರೆಂಡ್ಸ್, ಈ ಥರ ಬಟ್ಟೆಗಳನ್ನು ಹಳೆ ಕಾಲದ ರಾಜರು ಧರಿಸುತ್ತಿದ್ರು. ಅದನ್ನು ಡಿಸ್ಪ್ಲೇಗೆ ಇಟ್ಟಿದ್ದಾರೆ, ನೋಡ್ಬೋದು. ಆ್ಯಂಡ್ ಫ್ರೆಂಡ್ಸ್, ಹಾಗೆ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾಗ ನಾನು ಕಂಡೆ ಈ ಸ್ಟ್ಯಾಚು. ಸೊ ಇದನ್ನು ನೋಡಿದ ತಕ್ಷಣ ನನಗೆ ನೆನಪಾಗಿದ್ದು ಈಜಿಪ್ಟ್. ಸೊ ಹಾಗೆ ಒಳಗಡೆ ಹೋದೆ, ನಾನು ಕಂಡೆ the mummy. ಇದು ಬಂದು ಈಜಿಪ್ಟಿನ mummy. ಸೊ ಇದರ ಹೆಸರು ತೂತು ಅಂತ. ಇದು 2300 ವರ್ಷಗಳ ಹಳೆಯ ಕಾಲದ mummy. ಇದನ್ನು 2011ರಲ್ಲಿ ಸ್ಕ್ಯಾನ್ ಮಾಡಿದಾಗ ಈ ರೀತಿ ಕಂಡುಬಂತು. ಸೊ ಫ್ರೆಂಡ್ಸ್, ಎಕ್ಸ್ರೇದಿಂದ ಗೊತ್ತಾಗತ್ತೆ ಈ mummy ಇನ್ನೂ ಡಿಕಾಂಪೋಸ್ ಆಗಿಲ್ಲ ಅಂತ. 1883ರಲ್ಲಿ ಈ ಜೈಪುರಿನ ರಾಜ ಈಜಿಪ್ಟ್ಗೆ ಹೋಗಿದ್ದಾಗ ಅವರು ಈ ಮಮ್ಮಿಯನ್ನು ಗಿಫ್ಟ್ ಆಗಿ ಕೊಡುತ್ತಾರೆ. ಆಗಿನ ರಾಜ ಸವೈ ಈಶ್ವರ್ ಸಿಂಗ್ ಅವರಿಗೆ ಈಜಿಪ್ಟಿನ ಮ್ಯೂಸಿಯಂ ಅವರು ಇದನ್ನು ಗಿಫ್ಟ್ ಕೊಡುತ್ತಾರೆ. ಹಳೆ ಕಾಲದಲ್ಲಿ ರಾಜರು ಈ ಥರ ಚೆಸ್ಸನ್ನು ಆಡ್ತಾ ಇದ್ರು, ಈ ಥರ ಚೆಸ್ಸನ್ನು ಯೂಸ್ ಮಾಡ್ತಾ ಇದ್ರು. ಫ್ರೆಂಡ್ಸ್, ಇದನ್ನು ರಾಜಸ್ಥಾನಿ ಕಟ್ಪುತ್ಲಿ ಶೋ ಅಂತಾರೆ. ಫ್ರೆಂಡ್ಸ್, ಇದು ಬಂದು the beautiful Albert Hall museum. ಆಚೆ ಕಡೆ ಈ ರೀತಿ ಕಾಣಿಸುತ್ತದೆ.
ಸೊ ಫೈನಲಿ ಫ್ರೆಂಡ್ಸ್, ಮ್ಯೂಸಿಯಂ ಎಲ್ಲ ನೋಡ್ಕೊಂಡು ಬಂದಿದ್ದಾಯ್ತು.
ಫ್ರೆಂಡ್ಸ್, ಇಲ್ಲಿಗೆ ನಮ್ಮ Jaipur ಜರ್ನಿ ಮುಗಿಯುತ್ತೆ. ನೀವು Jaipur ಪ್ರೀವಿಯಸ್ ವೀಡಿಯೋಸ್ ನೋಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಹೋಗ್ಬಿಟ್ಟು ಚೆಕ್ ಮಾಡಿ. ಆ್ಯಕ್ಚುಲಿ ಜೈಪುರಲ್ಲಿ ಇನ್ನೂ ಪ್ಲೇಸಸ್ ಇತ್ತು, ನನಗೆ ಟೈಮ್ ಶಾರ್ಟೇಜ್ ಇದ್ದ ಕಾರಣ ನಾನು ಎಕ್ಸ್ಪ್ಲೋರ್ ಮಾಡಿಲ್ಲ. So thank you friends.